ನನ್ನ ಹೆಸರು ಚಂದ್ರಶೇಖರ ರೆಡ್ಡಿ ಅಂತ, ಪಾವಗಡ ತಾಲೂಕು ಬೆಳ್ಳಿಬಟ್ಲು. ಬೆಳ್ಳಿಬಟ್ಲು ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ನಾನು ಸೇವೆ ಸಲ್ಲಿಸಿದ್ದೀನಿ. ಈಗ ನಿರ್ದೇಶಕನಾಗಿ ತುಮಕೂರು ಸಹಕಾರಿ ಹಾಲು ಒಕ್ಕೂಟಕ್ಕೆ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೀನಿ. ನಾನು ಆಯ್ಕೆಯಾದಗಳಿಂದ ವಿಶೇಷ ಸವಲತ್ತುಗಳನ್ನು, ರೈತರಿಗೆ ಏನೇನು ಸವಲತ್ತು ಬರುತ್ತೋ ಅದನ್ನೆಲ್ಲನೂ ಈಗ ಚಾಪ್ ಕಟ್ರು, ರಿಯಾಯಿತಿ ದರದಲ್ಲಿ ಹಾಲು ಕರೆಯುವ ಯಂತ್ರ, ರಿಯಾಯಿತಿ ದರದಲ್ಲಿ ರೈತರಿಗೆ ಬಿತ್ತನೆ ಜೋಳ, ಬಿತ್ತನೆ ಒಂದು ಕಡ್ಡಿ, ಇದು ಬಿತ್ತನೆ ಕಡ್ಡಿ, ಹೊಸ ಹೊಸ ತಳಿಯ ಕಡ್ಡಿ ಮತ್ತು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಅನೇಕ ಸವಲತ್ತುಗಳನ್ನು ಕೊಡ್ತಾಯಿದ್ದೀವಿ. ಏನು ಇದು ಹಾಸ್ಟೆಲ್ಲು, ತುಮಕೂರು ಹಾಸ್ಟೆಲ್ನಲ್ಲಿ ಸುಮಾರು ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಹಾಸ್ಟೆಲ್ ಸೌಲಭ್ಯವನ್ನು ಕೊಡಿಸ್ತಾ ಇದ್ದೀವಿ. ಈಗಾಗಲೇ ತುಮಕೂರಿನಿಂದ ಹಳ್ಳಿಗಳಿಂದ ನೂರ ನಲವತ್ತು ಕಿಲೋಮೀಟ್ರ್ ದೂರದಲ್ಲಿ ನಮ್ಮ ಜಿಲ್ಲಾ ಕೇಂದ್ರ ಇರುವುದರಿಂದ, ಯೂನಿವರ್ಸಿಟಿ, ಇಂಜಿನಿಯರಿಂಗು, ಮೆಡಿಕಲ್ ಎಲ್ಲ ಇರೋದ್ರಿಂದ ನಮ್ಮ ಪಾವಗಡ ತಾಲೂಕಿಗೆ ಅತಿ ಹೆಚ್ಚಿನ ಹಾಸ್ಟೆಲ್ ಸೀಟುಗಳನ್ನು ಕೊಡಬೇಕು ಅಂತಂದೇಳಿ ನಮ್ಮ ಕಾರ್ಯಕಾರಿ ಮಂಡಳಿ ಹಾಗೂ ಅಧ್ಯಕ್ಷರು, ಅಧಿಕಾರಿ ವರ್ಗದಲ್ಲಿ ಈಗಾಗಲೇ ಕೇಳಿ ಈಗಾಗಲೇ ವಿದ್ಯಾಭ್ಯಾಸಕ್ಕೆ ವಿದ್ಯಾರ್ಥಿಗಳನ್ನು ಇಲ್ಲಿಂದ ಕಳಿಸುವ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಅದೇ ರೀತಿ ಪ್ರೋತ್ಸಾಹಧನ ಮತ್ತು ಮೆರಿಟ್ ಸ್ಟೂಡೆಂಟ್ಸ್ಗೆ ಮೆಡಿಕಲ್ಗೆ ಇಪ್ಪತ್ತೈದು ಸಾವಿರ, ಇಂಜಿನಿಯರಿಂಗ್ಗೆ ಹತ್ತು ಸಾವಿರ ಈ ರೀತಿ ಹಣದ ಒಂದು ಇದು ಮಾಡ್ತಾಯಿದ್ದೀವಿ. ಅದೇ ರೀತಿ ವೈದ್ಯಕೀಯ ವೆಚ್ಚ ಟ್ವೆಂಟಿ ಫೈವ್ ಪರ್ಸೆಂಟು ವೈದ್ಯಕೀಯ ವೆಚ್ಚ ಈಗಾಗಲೇ ಸುಮಾರು ನಮ್ಮ ಸಿ ಎಂ ಸಿದ್ದರಾಮಯ್ಯನವರು ಪಾವಗಡಕ್ಕೆ ಬಂದಾಗ ಈಗಾಗಲೇ ಅವ್ರ ಮುಖಾಂತರನೇ ಚೆಕ್ಗಳ ಒಂದು ವಿತರಣೆಯನ್ನು ಸಹ ನಾವು ಪಾವಗಡದಲ್ಲಿ ಅಧ್ಯಕ್ಷರ ಮುಖಾಂತರ ಈಗಾಗಲೇ ಮಾಡಿದ್ದೀವಿ. ಇನ್ನು ಮುಂದೆ ಅನೇಕ ಸೌಲಭ್ಯಗಳನ್ನು ರೈತರಿಗೆ ಒದಗಿಸಿಕೊಡುವ ಒದಗಿಸಿಕೊಡುವಲ್ಲಿ ನಾನು ನಿರಂತರವಾಗಿ ಸೇವೆ ಮಾಡ್ತಾಯಿದ್ದೀನಿ.